ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಪಾಡ್ಯ ಅಂತ, ದೀಪಾವಳಿ ಪಾಡ್ಯ. ನಾವು ಇವತ್ತು ನಮ್ಮ ಮನೆಯೊಳಗೆ ಪೂಜೆ ಮಾಡಾಕ್ತೀವಿ ರೀ. ನಮ್ಮ ತಂಗಿ ಹಾಂ.
ಏ, ಇವತ್ತಲ್ಲ, ನಿನ್ನೆ ಅಮಾಸೆ, ಇವತ್ತು ಪಡ್ಡೆ.
ಹಾಂ, ನಿನ್ನೆ ಮಸಿ ಇವತ್ತ ಪಾಡ್ಯ ಅಂತ ನೋಡ್ರಿ.
ಹ್ಮ್.
ನಮ್ಮ ತಂಗಿ ಇಲ್ಲೇ ಪೂಜೆ ಮಾಡಾಕ್ತಾಳ ನೋಡ್ರಿ. ಪೂಜೆ ಮಾಡಾಕ್ತ್ಯಾ?
ಪೂಜೆ ಮಾಡ ಪೂಜೆ ಮಾಡೋ ಹೊತ್ನ್ಯಾಗ ಐತಲ್ಲ, ಮಾತಾಡೋದು.
ಹಾಂ. ಹ್ಞೂ. ಯಾವ್ದಕ್ಕ?
ಜೇಜ್ ಮುಕ್ಕೋತೈತಿ.
ಮೂಕ ಇದೇನು ಮಾಡ್ತೈತಿ?
ಏನು ಮಾಡ್ತೈತೇನೋ ನನಗೂ ಗೊತ್ತಿಲ್ಲ. ಸಣ್ಣರಿದ್ದ ನಮ್ಮವ್ವ ಅಂತಿದ್ಲ.
ನೀ ನಮಗಂತೀವಿ.
ನಾನು ನಿಮಗ.
ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಕತ್ತಾಳ್ರಿ. ಹೂವು ಇಡಾಕತ್ತಾಳ್ರಿ. ನಾವು ಹಂಗೆ ಹೊರಗೆ ಹೋಗಿ ಬರೋಣ. ಇಲ್ಲ, ಮಮ್ಮಿಯರು ಅಡುಗೆ ತಯಾರಿ ಮಾಡ್ಕೊಳಕತ್ತಾರ. ಈ ಕಡೆ ಈ ಕಡೆ ನೀರು ಮಸ್ತ್ ಕಾದವ್ರಿ.
ಮಸ್ತ್.
ನಮ್ದಾಗಲೇ ಜಳಕ ಆಗೈತಿ.
ತಮ್ಮ ಸ್ನಾನಕ್ಕೆ ಹೋಗ್ಯಾನ ಈಗ.
ಈ ಕಡೆ ಆಲೂಗಡ್ಡೆ ಕುದಿಯಕ್ಕೆ ಈ ಕಡೆ ಒಲಿ ಈಗ ಹಚ್ಚೈತಿ, ಬೆಂಕಿ ಐತ್ರಿ ಈಚೆ ಕಡೆ ಒಲೆಗಿನ.
ಹ್ಞೂ. ಆಲೂಗಡ್ಡೆ ಅದನ್ನ ಅಲ್ಲೇ ಕುದಿಸೈತೆ.
ಕುದಿಸ್ಯಾರ್ರಿ ನಮ್ಮ ಮಮ್ಮಿಯಾರ.
ಇಲ್ಲಿ ಪಲಾವ್ ಕಟ್ ಮಾಡೀನಿ. ಇಲ್ಲಿ ಇದಕ್ಕೆ ಇದು ಅಷ್ಟು ಕಟ್.
ಆಲೂಗಡ್ಡೆಗೆ ಇಲ್ಲಿ ಚಟ್ನಿ ಮೆಣಸಿನ್ಕಾಯಿ ಇಟ್ಟಾರ. ಹೊರಗೆ ಹೋಗೊಂಬರ್ರಿ. ನೋಡ್ರಿ, ಇಲ್ಲೇ ಈ ಥರ ರಂಗೋಲಿ ಹಾಕ್ಯಾರ ನಮ್ಮ ಮಮ್ಮಿಯಾರು. ನಮ್ಮ ತಂಗಿ ಪೂಜೆ ಮಾಡಿ ಹೂವು ಇಟ್ಟಾವ ನೋಡ್ರಿ. ಹೊರಗೆ ವಾತಾವರಣ ಈ ಥರ ಐತೆ ನೋಡ್ರಿ. ಇತ್ತು ಸ್ವಲ್ಪ ಮಾಡ್ದಂಗೆ ಆಗೈತಿ, ಬಿಸಿಲು ಇಲ್ರಿ, ಮಾಡಾಗೈತಿ. ಇಲ್ಲೆಲ್ಲ ಒರೆಸಿ ಎಲ್ಲ ಇದು ಮಾಡೈತ್ರಿ. ಮಳೆ ಬಂದಿತ್ತಲ್ರಿ, ಫುಲ್ ಹಸಿ ಹಸಿ ಆಗ್ಬಿಟ್ಟೈತ್ರಿ. ಹೆಚ್ಕೊಂಡ್ ಯಾವ ಅಷ್ಟು?
ಹ್ಞೂ ಹ್ಞೂ ಮೆಣ್ಸಿನ್ಕಾಯಿ ತುಂಬ ಸಸ್ಗಿ ಬೇಕು.
ಹಾಂ, ಹೂವು ಎಲ್ಲ ಇಟ್ಟೆ.
ಇಲ್ಲ, ಮಾತಾಡಲ್ಲ. ಆಮೇಲೆ ಹೇಳಿದ್ನಿಲ್ಲ, ಜೇಜ್ ಮುಕ್ಕೋದು.
ಮಾತಾಡವಲ್ರಿ.
ಮಾತಾಡವಲ್ಲ.
ಈ ಕಡೆ ಗ್ಯಾಸ್ ಎಲ್ಲ ಒರ್ಸೈತಿ ನೋಡ್ರಿ. ಪಾತ್ರೆ ಎಲ್ಲ ತಿಕ್ಕ್ಯಾರ ಮಮ್ಮಿಯರು. ಜೋಡ್ಸೈತಿ ನೋಡ್ರಿ ಪಾತ್ರೆ ಅಷ್ಟು. ಇಲ್ಲೆಲ್ಲ ಕ್ಲೀನ್ ಆಗೈತಿ.
ದೀಪಾವಳಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳ. ನೀನು ಹುಡುಗಿ ಆಗಲ್ಲೇ ವಿಡಿಯೋ ಚಾಲು ಮಾಡಿದಿ ಯಾವಾಗ?
ಪಾಡ್ಯದ ಶುಭಾಶಯ ಹೇಳ್ಬೇಕನ? ದೀಪಾವಳಿ
ದೀಪಾವಳಿ ಹಬ್ಬದ.
ನೋಡ್ರಿ, ಈಗ ಟೈಮ್ ಏಳು ಗಂಟೆಗೆ ಐತ್ರಿ. ಪೂಜೆ ಮಾಡಿ ನೋಡ್ರಿ. ಆ, ಪಾಡ್ಯ ಅಲ್ಲ ಮಮ್ಮಿ ಅವತ್ತು?
ಹ್ಞೂ.
ಹಾಂ, ಪಾಡ್ಯದ ಪೂಜೆ ಮಾಡಿ ನೋಡ್ರಿ. ನಮ್ಮ ಮಮ್ಮಿಯಾರು ಇಲ್ಲಿ ಅಡುಗೆ ಮಾಡಕ್ಕೆ ಕುಂತಾರ, ಬರ್ರಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಅಕ್ಕ ಚಹಾ ಮಾಡಿ ಎಲ್ಲರಿಗೆ ಸೋಸ್ಕೊಟ್.
ಮೂವತ್ತು ವರ್ಷ ಗೋಣತ್ತು.
ನಮ್ಮ ಮಮ್ಮಿಯಾರು ವೈಟ್ ನೋಡ್ರಿ ನಾವು. ಇಲ್ಲ ನೋಡಿ ಚಾ.
ತಲೆ ತಲೆ ಸ್ನಾನ ಮಾಡ್ಯಾರ್ರಿ.
ಈಗ ನೋಡ್ರಿ, ನಮ್ಮ ಮಮ್ಮಿಯರು ನನಗೆ ಹೂವು ಇಟ್ಟಾರ ನೋಡ್ರಿ. ತಲೆ ಸ್ನಾನ ಮಾಡಿದ್ನಿ ರೀ ನಾನು.
ಅಂದ್ರೆ ಮತ್ತೆ ಕೂದಲ ಬಿಟ್ಕೊಂಡು ಅಡುಗೆ ಮನ್ಯಾಗ ಬರಬಾರ್ದಲ್ಲ.
ಅದಕ್ಕೆ ಈ ಥರ ತುರ್ಬ ಕಟ್ಟಿ ಹೂವು ಇಟ್ಟಾರ ನೋಡ್ರಿ. ಮತ್ತು ಈ ಕಡೆ ಅಡುಗೆ ಎಲ್ಲ ಮಾಡಕ್ಕೆ ಕುಂತಾರ. ಇಲ್ಲೇ ಬಾಳೆಹಣ್ಣು ನಿನ್ನೆ ನಮ್ಮ ಅಪ್ಪಾಜಿಗೂ ನಮ್ಮ ಅಪ್ಪಾಜಿಯವ್ರು ಕೂಡ ತರಿಸ್ಯಾರ್ರಿ. ತರಿಸಿ ಈ ಥರ ಬಿಡಿ ಬಿಡಿಸಿ ಈ ಬ ಪುಟ್ಟಿ ಒಳಗೆ ಹಾಕಿಟ್ಟಾರ್ರಿ. ಇವು ಎದಕ್ಕಂತ ಹೇಳು ಮಮ್ಮಿ.
ಎದಕ್ಕಂತಂದ್ರೆ ಕಸ್ಟಮರ್ಸ್ ಬರ್ತಾರಲ್ಲ, ಒಂದೊಂದು ಬಾಳೆಹಣ್ಣು ಕೊಡ್ತೀವಿ.
ಹ್ಞೂ. ಹ್ಞೂ.
ನಾವು ಹಬ್ಬದ ಖುಷಿ ಕೊಡಕತ್ತೀವಿ ರೀ.
ಹ್ಞೂ.
ನಮ್ಗೆ ಸಾಯಿಬಾಬನ್ಲಿದ್ದ ಒಳ್ಳೇದು ಒಳ್ಳೇದಾಗಲಿ ಅಂತಂದು ಕೊಡಕತ್ತೀವಿ ನೋಡ್ರಿ.
ಹ್ಞೂ.
ಮತ್ತೆ ಇವಕ್ಕೆ ರೊಕ್ಕ ತೊಗೊಂತಾರಂತ ಅನ್ಕೋಬೇಡ್ರಿ, ಇವಕ್ಕೆ ರೊಕ್ಕ ಇಲ್ರಿ, ಹಂಗೆ ನಮ್ಮ ಖುಷಿ ಕೊಡಕತ್ತೀವಿ ರೀ ನಾವು.
ಹ್ಞೂ.
ಒಂದೊಂದು ಬಾಳೆಹಣ್ಣು ಕೊಡ್ಬೇಕಂತಂದು ನಿನ್ನೆ ಒಂದು ಡಜನ್ ಬಾಳೆಹಣ್ಣು ತರ್ಸೀನಿ ನೋಡ್ರಿ. ಇವಕ್ಕೆ ದುಡ್ಡಿಲ್ಲ, ನಮಗೆ ಖುಷಿ ಕೊಡಕತ್ತೀವಿ ರೀ. ಬಾಬನ್ಲಿದ್ದ ನಮಗೆಲ್ಲ ಒಳ್ಳೇದಾಗಲ್ರಿ ಫ್ರೆಂಡ್ಸ. ಬಾಬನ್ನ ನಂಬಿ ನಾನು, ನಮಗೆಲ್ಲ ಒಳ್ಳೇದಾಗಲಿ.
ಮತ್ತು ಈ ಕಡೆ ಚಟ್ನಿ ರೆಡಿ ಆಗೈತ್ರಿ.
ಚಟ್
ಈ ಕಡೆ ಪಲ್ಯ ರೆಡಿ ಆಗೈತಿ. ಇಲ್ಲೇ ಪಡ್ಡು ರೆಡಿ ಆಗ್ಯಾವು. ಸ್ಮೂತ್ ಪಡ್ಡು ಬಂದ್ ಮಾಡಿದೇನು ಮಮ್ಮಿ ಒಲಿ?
ಹ್ಞೂ.
ಈ ಕಡೆ ದೋಸೆ ರೆಡಿ ಆಗ್ಯಾವ ನೋಡ್ರಿ.
ದೋಸೆ.
ಕುಷ್ಟಗಿಗಿರೋರು ಬರ್ರಿ, ತಗೋರಿ.
ನಾಷ್ಟ ಮಾಡಕ್ಕೆ.
ಮತ್ತು ಈ ಕಡೆ
ಪಲಾವ್.
ಪಲಾವ್ ರೆಡಿ ಆಗೈತ್ರಿ.
ಬಿಸಿ ಬಿಸಿ ಪಲಾವ್.
ಬಿಸಿ ಬಿಸಿ ಪಲಾವ್ ರೆಡಿ ಆಗೈತಿ ನೋಡ್ರಿ. ಅರ್ತಂತ ಮುಚ್ಚಿಟ್ಟಾರಿ ನಮ್ಮ ಮಮ್ಮಿಯರು.
ಹ್ಞೂ. ಈಗ ಚಾ ಕುಡಿಯೋಣ.
ಇಟ್ಟಿಷ್ಟ ಐತ್ರಿ. ಚಹಾ ಮಾಡಿಕೊಟ್ಟಿದ್ನೆ ರೀ, ಚಹಾ ಕುಡಕತ್ತಾರ ನೋಡ್ರಿ. ಇಲ್ಲೇ ನಮ್ಮ ತಂಗಿ ಚಹಾ ಕುಡಿಯಾಕತ್ತಾಳ. ಅಲ್ಲಿಂದ ನನ್ನ ಚಹಾ ಐತಿ.
ಅಕ್ಕಿ ಸೇವಂತಿಗೆ ಹೂವು ಇಟ್ಕೊಂಡ ನೋಡ್ರಿ. ಮಲ್ಲಿಗೆ ಹೂ ಸಿಗ್ಲಿಲ್ಲ ಅಂತ ನಿನ್ನೆ ಯಜಮಾನ್ರಿಗೆ ಸೇವಂತಿಗೆ ಹೂ ತಗೊಂಬಂದಾರ, ಇಟ್ಕೊಂಡಾರ ನೋಡ್ರಿ.
ನಾನು ಇಟ್ಕೊಂಡೀನಿ ರೀ ನಾ, ಮತ್ತೆ ಈಕಿನ ಇಟ್ಕೊಂಡಾಳ್ರಿ.
ಹ್ಞೂ.
ನಮ್ಮ ಮಮ್ಮಿಯವ್ರಿಗೆ ವಿನ ಅದಾವ್ರಿ.
ಇಟ್ಕೊಂಡ್ ನಾನು ಐತೆ ಅಲ್ಲಿ.
ಇಷ್ಟೆಲ್ಲ ಐತೆ ನೋಡ್ರಿ. ಇವತ್ತು ಬಂದಾರಿ ಕಸ್ಟಮರ್ಸಿಗೆಲ್ಲ ಒಂದೊಂದು ಬಾಳೆಹಣ್ಣು ಕೊಡ್ತೀವಿ. ಇಲ್ಲೇ ನಮ್ಮ ಸಿದ್ದು ಚಹಾ ಕುಡಿಯಕತ್ತಾನ್ರಿ. ಬರ್ರಿ ಹೊರಗೆ ಹೋಗೋಣ. ಆಗಲೇ ತೋರಿಸ್ದಂಗೆ ನಾವು ರಂಗೋಲಿ ಹಾಕಿ ಈ ಥರ.
ಹೂವು ನೋಡಲ್ಲ ಎಷ್ಟು ದೊಡ್ಡ ಹೋಗ್ಯಾವ.
ದೊಡ್ಡ ದೊಡ್ಡ ಹೋಗ್ಯಾರಿ ನೋಡ್ರಿ ಹೂವು. ತಂದಾಗಿ ಹರ್ಕೊಂಬಂದಾಗ ಏನೋ ಇಷ್ಟ ಇದೀವಿ ರೀ, ಇಷ್ಟು ದೊಡ್ಡ ಹೋಗ್ಯಾರಿ. ಈಚೆ ಕಡೆ ಅಂದ್ರೆ ಈಚೆ ಕಡೆ ಇಟ್ಟಾಳ್ರಿ ನಮ್ಮ ತಂಗಿ. ಚಂದ ಅದಾವಲ್ಲ ಒಮ್ಮೆ ಇವ ಹೂವು.
ಮತ್ತೆ ನೋಡ್ರಿ, ಹಬ್ಬ ಅಲ್ರಿ, ರಂಗೋಲಿ ಹಾಕೋದು ಇದೆಲ್ಲ ಕಾರ್ಯಕ್ರಮ ನಡೆದೈತ್ರಿ ನಮ್ಮ ಮನೆ ಕಡೆ. ಇಲ್ಲಿ ಹಾಕ್ಯಾರ ನೋಡ್ರಿ ರಂಗೋಲಿ ಅದೆಲ್ಲ. ಮತ್ತೆ ನಾವು ಹಾಕೀವ್ರಿ. ಹ್ಞೂ, ರಂಗೋಲಿ ಹಾಕೋದು ಅದೆಲ್ಲ ಹಬ್ಬ ಅಲ್ರಿ. ನಮ್ಮ ಮನೆ ಗಿಡ ನೋಡ್ರಿ ಎಷ್ಟ್ ಚಂದ ಸಿಗ್ತೈತಿ. ನಮ್ಮ ಮೇಡಮ್ ಅವ್ರು ಇಲ್ಲಿ ಕುಂತಾರ.
ಈಗ ನೋಡ್ರಿ, ಟೈಮ್ ಎಷ್ಟಾಗೈತೆ ಸಮ?
ಎಂಟೂವರೆ.
ಎಂಟೂವರೆ ಆಗೈತೆ ನೋಡ್ರಿ. ಎಲ್ಲ ಪಟಾಕ್ಷಿ ಸೌಂಡ್ ಹೊರಗೆ ಅಡಿಗೆ ಅಂತ ಐತಿ. ಇಲ್ಲಿ ತಡ್ರಿ, ಒಂದಿಬ್ರು ರೆಡಿ ಆಗ್ಯಾರ. ಯಾವ ಥರ ರೆಡಿ ಆಗ್ಯಾರ ಅಂತ ನೋಡ್ರಿ. ಬಾ ಸ್ವಾಮಿ ತಗ ನೋಡ್ರಿ. ಈ ಥರ
ನಮ್ಮ ಮಮ್ಮಿ ಇಟ್ಟ ನೋಡ್ರಿ ಹೂವ ಚಂದ ಐತೆ.
ಈ ಥರ ರೆಡಿ ಆಗ್ಯಾರ ನೋಡ್ರಿ. ಚಂದ ಐತೆ. ಒಂದೆರಡು ರೀಲ್ಸ್ ಇದ್ದು ರೀ, ದೀಪಾವಳಿವು ಮಾಡೀವಿ. ಮಾಡ್ಯಾರ ನೋಡ್ರಿ ಇವ್ರು ನನ್ನ ಮಕ್ಳು. ಬರ್ರಿ, ಇವತ್ತ ಸ್ವೀಟ್ ಏನು ಮಾಡಲಿಲ್ಲ ರೀ ಫ್ರೆಂಡ್ಸ್, ಯಾಕಂತಂದ್ರೆ ನಾಷ್ಟದ್ದು ಲೇಟ್ ಆಗಿಬಿಡ್ತ್ರಿ ನಮಗದು, ಲೇಟ್ ಆಗತ್ತನ ಆತು. ಅದಕ್ಕೆ ನಮ್ಮ ಯಜಮಾನ್ರು ಇಲ್ಲಿ ತಗೋ ಬೇಡ, ಅಲ್ಲಿ ಅಡ್ಡದಾಗ ಅಲ್ಲೇ ಸ್ವೀಟ್ ತಿಂದು ತಿಂದು ಬ್ಯಾಸ್ರ ಆಗಿದ್ದು. ಈ ಮೂರ್ನಾಲ್ಕು ದಿನ ಆತ್ರಿ, ಯಾಕೆ ನಮಗೆ ಸ್ವೀಟ್ ಬಾಕ್ಸ್ ಬರಕತ್ತೇವ್ರಿ. ಅವ್ರು ಕೆಲಸ ಮಾಡೋರು ಅವರು ಇವರು ಸ್ವೀಟ್ ಬಾಕ್ಸ್ ಕೊಡಕತ್ತಾರ, ಹಂಗಾಗಿ ಮಾಡಿಲ್ಲ ನೋಡ್ರಿ ನಾನು. ಇಲ್ಲೆಲ್ಲ ದೀಪ ಹಚ್ಚಿಟ್ಟೈತಿ.
ಅಲ್ಲಿ
ಏಕ ಮಳೆ ಬರಾಕತ್ತಿ ಬಿಟ್ಟೈತ್ರಿ ನೋಡ್ರಿ. ಕಾಲಾಗೆಲ್ಲ ಕಿಚಿ ಪಿಚಿ ಕಿಚಿ ಪಿಚಿ. ಬಾಗ್ಲಿಗಿನ್ನೆಲ್ಲ ಹಚ್ಚಿಟ್ಟೈತಿ ದೀಪನ. ಇಲ್ಲೆಲ್ಲ ಅಡ್ಗಡಿ ಎಲ್ಲ ಹಚ್ಚಿಟ್ಟೈತ್ರಿ. ಸ್ವೀಟ್ ಏನಂತಂದ್ರೆ ಇಲ್ಲಿ ಐತಿ ನೋಡ್ರಿ.
ಸ್ವೀಟ್ ಖಾರ.
ಇದೆಲ್ಲ ನಮ್ಗೆ ಇದೆಲ್ಲ ಅಡ್ಡದಾಗ ಅಲ್ಲೇ ಕೊಟ್ಟಿದ್ದು ನೋಡ್ರಿ ಸ್ವೀಟ್ ಬಾಕ್ಸ್. ಇದು ಬೂಂದಿ ಕಾಳು ಪುಗ್ಗಿ ಅಷ್ಟ ನಾವು ತಗೊಂಬಂದೀವಿ ರೀ. ಇವನ್ನೆಲ್ಲ ನಮಗೆ ಬಾಕ್ಸ್ ಕೊಟ್ಟಾರ ನೋಡ್ರಿ, ಸ್ವೀಟ್ ಬಾಕ್ಸ್. ಅಂದ್ರೆ ಅವ್ರು ಒಟ್ಟ ವಿಡಿಯೋದಾಗ ತೋರಿಸ್ಬೇಡ್ರಿ ಹೇಳ್ಬೇಡ್ರಿ ಅಂತ ಹೇಳಿದ್ರಿ. ಹಂಗಾಗಿ ನಾವು ಓಪನ್ ಮಾಡೋದೇನು ತೋರಿಸ್ಲಿಲ್ಲ. ಅದೇನು ನಾವು ದೊಡ್ಡಗದು ಕೊಟ್ಟಿವಿ ತೋರಿಸ್ಬೇಡ್ರಿ ಮರೆ ಅಂತಾರೆ, ಹೌದಿಲ್ರಿ?
ಹ್ಮ್.
ಒಂದು ಐದಾರು ಬಂದವನ್ರಿ ಸ್ವೀಟ್ ಬಾಕ್ಸ್.
ಹ್ಞೂ.
ಹ್ಞೂ ಏ ನಾವೇನು ದೊಡ್ಡಗದು ಕೊಟ್ಟೇವಿ, ತೋರಿಸ್ಬೇಡ್ರಿ ಅದನ್ನ ವೀಡಿಯೋದಾಗ ಅಂತಂದು ಅಂದಾರೆ. ಹಂಗಾಗಿ ಎಲ್ಲ ಪ್ಲೇಟಿಗೆ ಅದಕ್ಕೆ ಹಾಕಿ ನಿಮ್ಮ ಜೋಡಿ ಒಂದು ಸ್ವಲ್ಪ ಮಾತಾಡೋದೈತ್ರಿ, ಮಾತಾಡ್ತೀವಿ ತಡ್ರಿ. ರೆಡಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯರು ಸ್ವೀಟ್ ತಿನ್ನಾಕ್ತಾರ. ಫಸ್ಟ್ ಧಾರವಾಡ ಪೇಡೆ. ಏನೇನು ಹೇಳ?
ಹ್ಞೂ
ಇದು ಧಾರವಾಡ ಪೇಡೆ, ಇದು ರಸಗುಲ್ಲ, ಚಾಕ್ಲೇಟು ಮತ್ತು ಬೂಂದೆ, ಪುಗ್ಗಿ. ಹ್ಞೂ
ಚಲೋ ಬಾ ಸುಪ್ರೆ.
ನಿಮಗೆಲ್ಲ ಈ ಸ್ವೀಟು.
ಸುಪ್ರು.
ಈಗ ರಸ.
ಗಟ್ಟಿ ಐತದ.
ಹ್ಞೂ
ಹ್ಞೂ ಎಲ್ಲರಿಗೆ ಇನ್ನೊಂದ್ಸಲ ಹೇಳ್ಬಿಡ್ರಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯ.
ಶುಭಾಶಯಗಳು.
ಹ್ಞೂ
ಹ್ಞೂ.
ನಮ್ಮನೆಗೆ ಕೊಟ್ಟಿರುವಂಥ ಸ್ವೀಟ್ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ. ರೆಡಿ.
ಈ ದೀಪಾವಳಿ ನಿಮ್ಮ ಬಾಳಿಗೆ ಎಲ್ಲ ಒಳ್ಳೇದು ಮಾಡಲಿ, ಕತ್ತಲೆಲ್ಲ ಹೋಗಿ ಬೆಳಕು ಬರಲಿ, ನಿಮಗೂ ಎಲ್ಲ ಈ ದೀಪಾವಳಿ ಒಳ್ಳೇದಾಗಲಿ,
ಹ್ಞೂ ಬರಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ನಮ್ಮ ಬಿಸ್ನೆಸ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಲಿ ಬೇಕು.
ಇಂಪ್ರೂವ್ ಆಗಲಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು,
ಯಾರಿಗೆ ಏನು ಕೆಟ್ಟದು ಮಾಡೋದು ಬೇಡ, ಮಾತಾಡೋದು ಬೇಡ.
ಮಾಡಬೇಡ.
ನಮ್ಮನ್ನು ನಿಮ್ಮ ಮನ್ಯಾಗ ಒಬ್ರಂತ ತಿಳ್ಕರಿ, ನಮಗೆ ಸಪೋರ್ಟ್ ಮಾಡಿರಿ.
ಹ್ಞೂ
ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತಿ.
ಇಷ್ಟು ದಿನ ಆಗಿದ್ದ ಕೆಟ್ಟ ಘಟನೆ ಎಲ್ಲ ಮರೆತು ಹೊಸ ಜೀವನ ಸ್ಟಾರ್ಟ್ ಮಾಡಿರಿ.
ಹ್ಞೂ ಸ್ಟಾರ್ಟ್ ಮಾಡಿರಿ. ಹಂಗೆ ನಾವು ಸ್ಟಾರ್ಟ್ ಮಾಡಿ ಹೊಸ ಜೀವನ.
ಹ್ಞೂ ಹ್ಞೂ
ಎಲ್ಲರೂ ಈ ಬಡತನ ಹೋಗ್ಬೇಕಪ್ಪ ಅಂತಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು.
ಸಪೋರ್ಟ್ ಬೇಕು.
ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ ನಮ್ಗೆ, ಇದೇ ಥರ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅಗತ್ಯ ಐತಿ ನಮ್ಗೆ. ಎಷ್ಟು ಚಂದ ಚಂದ ಕಮೆಂಟ್ ಮಾಡಾಕತ್ತೀರಿ ಎಲ್ಲ. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೀವಿ, ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ. ಇನ್ನೂ ಸಪೋರ್ಟ್ ನಮಗೆ ಬೇಕು.
ಇನ್ನೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಿರಿ ನಮಗೆ.
ಹ್ಞೂ
ಕುಷ್ಟಗಿರೋರು ಎಲ್ಲರೂ ನಮ್ಮ ನಾಷ್ಟ ತೊಗೊಂಡು ಹೋಗಕ್ಕೆ ಬರ್ರಿ. ನಮ್ಮ ಮಮ್ಮಿಯರ ಪ್ರತಿಯೊಂದು ವಿಡಿಯೋದಾಗೂ ಹೇಳ್ತಾರ.
ಹ್ಞೂ ಹ್ಞೂ
ನಮ್ಮ ಮಮ್ಮಿ ಕೈ ರುಚಿ ನಿಮ್ಗೆ ತಿನ್ಬೇಕು ಅನ್ಸಿದ್ರ ಬರ್ರಿ ನಮ್ಮ ಅಂಗಡಿಗೆ, ನಾಷ್ಟ ತೊಗೊಂಡು ಹೋಗ್ರಿ.
ಹ್ಞೂ
ಹೆಂಗೆ ಅನ್ಸುತ್ತ ನಮ್ಗೆ ಹೇಳ್ರಿ, ನಮಗೂ ಖುಷಿ ಆಗುತ್ತಾ, ನಮ್ಮ ಮಮ್ಮಿಗೂ ಖುಷಿ ಆಗುತ್ತಾ.
ನಾವು ದೊಡ್ಡದಾಗೇನು ದೊಡ್ಡದಾಗೇನು ಇದನ್ನೇನು ಹೋಟೆಲ್ ಚಲೋ ಮಾಡಿಲ್ಲ ರೀ, ಸುಮ್ಮನೆ ಸಣ್ಣದು ರೀ, ಸಣ್ಣದು ಸಿಂಪಲ್ಲಾಗಿ ಮಾಡೀವಿ.
ಸುಮ್ಮನೆ ಸಣ್ಣ
ಏನೋ ಸಣ್ಣದಾಗಿ ಮಾಡೀವಿ, ಇದು ದೊಡ್ಡದಾಗಿ ಬೆಳಿಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಇರ್ಬೇಕು ನಮಗೆ.
ಸಪೋರ್ಟ್ ಬೇಕು.
ಹ್ಞೂ
ಈ ಸ್ವೀಟ್ ತಿನ್ನಕ ಎಲ್ಲರೂ ಬರ್ರಿ.
ಬಾಯ್.
ಏನು ಮಾಡಿಬಿಡ್ರಿ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹ್ಞೂ.
ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಎಲ್ಲರಿಗೂ ಬಾಯ್. ಸ್ವೀಟ್ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಎಲ್ಲರಿಗೂ ಬಾಯ್.
ಬಾಯ್ ಎಲ್ಲರಿಗೂ.
ಎಲ್ಲರಿಗೂ ಬಾಯ್.